Chernobyl ಈ ಒಂದು ಹೆಸರು ಕೇಳಿದ್ರೆ ಸಾಕು, ಇತಿಹಾಸದ ಅತ್ಯಂತ ಕರಾಳ ಅಧ್ಯಾಯ ನಮ್ಮ ಕಣ್ಮುಂದೆ ಜೀವಂತವಾಗುತ್ತದೆ. ಇಂದು ಆ ಮಹಾ ದುರಂತದ ಹಿಂದಿನ ನಿಜವಾದ ಕಾರಣಗಳನ್ನು ಆಳವಾಗಿ ಅರಿಯೋಣ. ಈ ದುರಂತ ಎಷ್ಟು ಭೀಕರವಾಗಿತ್ತು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕಾದ್ರೆ ಒಂದು ಹೋಲಿಕೆ ಸಾಕು. Chernobyl ರಿಯಾಕ್ಟರ್ನಿಂದ ಹೊರಬಂದ ವಿಕಿರಣ ಹಿರೋಶಿಮಾ ಮೇಲೆ ಹಾಕಿದ ಅಣುಬಾಂಬಿನಿಗಿಂತ ಸುಮಾರು 400 ಪಟ್ಟು ಹೆಚ್ಚು ಶಕ್ತಿಯಿತ್ತು. ಅದು ಕಲ್ಪನೆಗೂ ಮೀರಿದ ವಿನಾಶ. 1986ರ April 26, ಬೆಳಗಿನ ಜಾವ 1:23. ಕಂಟ್ರೋಲ್ ರೂಮಿನೊಳಗೆ ಪರಿಸ್ಥಿತಿ ಸಂಪೂರ್ಣವಾಗಿ ಕೈಮೀರಿ ಹೋಗಿತ್ತು. ರಿಯಾಕ್ಟರ್ ಅಸ್ವಾಭಾವಿಕವಾಗಿ ನಡುಗುತ್ತಿತ್ತು. ಗೋಡೆಗಳು ಕಂಪಿಸುತ್ತಿದ್ದವು. ಅಲ್ಲಿ ಕೆಲಸ ಮಾಡುತ್ತಿದ್ದವರಿಗೆ ಏನಾಗುತ್ತಿದೆ ಅನ್ನೋದು ಸ್ಪಷ್ಟವಾಗಿರಲಿಲ್ಲ. ಒಬ್ಬ ಟೆಕ್ನಿಷಿಯನ್ ಎಲ್ಲವೂ ಸರಿಯಾಗಬಹುದು ಅನ್ನೋ ಕೊನೆಯ ಭರವಸೆಯಿಂದ ಕೆಂಪು ಬಣ್ಣದ ಎಮರ್ಜೆನ್ಸಿ ಶಟ್ಡೌನ್ ಬಟನ್ ಒತ್ತಿದ್ರು. ಆ ಬಟನ್ ಎಲ್ಲವನ್ನೂ ನಿಲ್ಲಿಸಿ ರಕ್ಷಿಸಬೇಕಾಗಿತ್ತು. ಆದರೆ ವಿಪರ್ಯಾಸ ನೋಡಿ, ಅದೇ ಬಟನ್ ಭೀಕರ ಸ್ಫೋಟಕ್ಕೆ ಕಾರಣವಾಯಿತು. ರಕ್ಷಣಾ ವ್ಯವಸ್ಥೆಯೇ ವಿನಾಶದ ಆರಂಭವಾಯಿತು. ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಟುತ್ತದೆ. ಒಂದು ಸೇಫ್ಟಿ ಬಟನ್ ಜಗತ್ತು ಕಂಡ ಅತಿ ದೊಡ್ಡ ಅಣುದುರಂತಕ್ಕೆ ಹೇಗೆ ಕಾರಣವಾಗಬಹುದು? ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಾವು ಘಟನೆ ಆರಂಭವಾದ ಸ್ಥಳಕ್ಕೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಮೊದಲು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಹೇಗೆ ಕೆಲಸ ಮಾಡುತ್ತದೆ ಅನ್ನೋದನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಅದರ ಮೂಲ ಉದ್ದೇಶ ಒಂದೇ, ನೀರನ್ನು ಕುದಿಸಿ ವಿದ್ಯುತ್ ಉತ್ಪಾದಿಸುವುದು. ಪರಮಾಣು ಸರಣಿ ಕ್ರಿಯೆಯಿಂದ ಉಂಟಾಗುವ ಶಾಖ ನೀರನ್ನು ಹಬೆಯಾಗಿ ಮಾಡುತ್ತದೆ. ಆ ಹಬೆ ಟರ್ಬೈನನ್ನು ತಿರುಗಿಸುತ್ತದೆ. ಅದರ ಮೂಲಕ ವಿದ್ಯುತ್ ಉತ್ಪಾದನೆ ಆಗುತ್ತದೆ. ಇದನ್ನು ಕಾರಿಗೆ ಹೋಲಿಸಿದ್ರೆ ಇನ್ನಷ್ಟು ಸುಲಭವಾಗಿ ಅರ್ಥವಾಗುತ್ತದೆ. ಯುರೇನಿಯಂ ಇಂಧನ ಕಡ್ಡಿಗಳು ಕಾರಿನ ಇಂಜಿನ್. ಇಲ್ಲಿ ಪರಮಾಣು ಕ್ರಿಯೆ ನಡೆಯುತ್ತದೆ. ಗ್ರಾಫೈಟ್ ಆಕ್ಸಿಲರೇಟರ್, ಇದು ನ್ಯೂಟ್ರಾನ್ಗಳ ವೇಗ ಹೆಚ್ಚಿಸಿ ಕ್ರಿಯೆಯನ್ನು ವೇಗಗೊಳಿಸುತ್ತದೆ. ಬೋರಾನ್ನಿಂದ ಮಾಡಿದ ನಿಯಂತ್ರಣ ಕಡ್ಡಿಗಳು ಬ್ರೇಕ್. ಇವು ನ್ಯೂಟ್ರಾನ್ಗಳನ್ನು ಹೀರಿಕೊಂಡು ಕ್ರಿಯೆಯನ್ನು ನಿಧಾನಗೊಳಿಸುತ್ತವೆ ಅಥವಾ ನಿಲ್ಲಿಸುತ್ತವೆ. ಇಂಜಿನ್, ಆಕ್ಸಿಲರೇಟರ್, ಬ್ರೇಕ್ ಈ ಮೂರು ಮುಖ್ಯ ಭಾಗಗಳು. ಇನ್ನು ದುರಂತದ ರಾತ್ರಿ ಕಡೆಗೆ ವಾಪಸ್ಸು ಬರೋಣ. ಆ ದಿನ ಒಂದು ಸುರಕ್ಷತಾ ಪರೀಕ್ಷೆ ನಡೆಯುತ್ತಿತ್ತು. ಒಂದು ವೇಳೆ ವಿದ್ಯುತ್ ಸಂಪೂರ್ಣ ಕಡಿತವಾದರೆ ರಿಯಾಕ್ಟರ್ನ ಟರ್ಬೈನ್ ತಾತ್ಕಾಲಿಕವಾಗಿ ತಿರುಗಿ ಎಮರ್ಜೆನ್ಸಿ ವಾಟರ್ ಪಂಪ್ಗಳಿಗೆ ವಿದ್ಯುತ್ ಒದಗಿಸಬಹುದೇ ಎಂಬುದನ್ನು ಪರೀಕ್ಷಿಸಬೇಕಿತ್ತು. ಆದರೆ ಪರೀಕ್ಷೆ ನಿಯಂತ್ರಣ ತಪ್ಪಿತು. ಝೀನಾನ್ ಪಾಯ್ಸನಿಂಗ್ ಎನ್ನುವ ಪ್ರಕ್ರಿಯೆಯಿಂದ ರಿಯಾಕ್ಟರ್ ಶಕ್ತಿ ಅಪಾಯಕಾರಿ ಮಟ್ಟಕ್ಕೆ ಕುಸಿಯಿತು. ಗಾಬರಿಯಾದ ಆಪರೇಟರ್ಗಳು ನಿಯಮಗಳನ್ನು ಉಲ್ಲಂಘಿಸಿ ಬಹುತೇಕ ಎಲ್ಲಾ ಕಂಟ್ರೋಲ್ ರಾಡ್ಗಳನ್ನು ಹೊರತೆಗೆದರು. ಇದು ಮೊದಲ ದೊಡ್ಡ ತಪ್ಪು. ಪರಿಸ್ಥಿತಿ ಕೈಮೀರಿದಾಗ ಅವರು ಎಮರ್ಜೆನ್ಸಿ ಶಟ್ಡೌನ್ ಬಟನ್ ಒತ್ತಿದ್ರು. ಆದರೆ ಇಲ್ಲಿ ಅಡಗಿತ್ತು ಒಂದು ವಿನ್ಯಾಸ ದೋಷ.
ನಿಯಂತ್ರಣ ಕಡ್ಡಿಗಳ ತುದಿಗಳು ಸಂಪೂರ್ಣ ಬೋರಾನ್ನಿಂದ ಮಾಡಲ್ಪಟ್ಟಿರಲಿಲ್ಲ. ಅವುಗಳ ತುದಿಗಳು ಗ್ರಾಫೈಟ್ನಿಂದ ಮಾಡಲ್ಪಟ್ಟಿದ್ದವು. ಅಂದರೆ ಬ್ರೇಕ್ ಹಾಕುವಾಗ ಮೊದಲು ಆಕ್ಸಿಲರೇಟರ್ ಕೆಲಸ ಮಾಡಿತು. ಬಟನ್ ಒತ್ತಿದ ಕ್ಷಣದಲ್ಲಿ ಶಕ್ತಿ ಹಠಾತ್ ಏರಿತು. ಸುಮಾರು 33,000 ಮೆಗಾವಾಟ್ ಮಟ್ಟಕ್ಕೆ ಜಿಗಿತವಾಯಿತು. ಮೊದಲ ಸ್ಫೋಟ ಸಂಭವಿಸಿತು. ರಿಯಾಕ್ಟರ್ ಕೋರ್ ಕರಗಲು ಶುರುವಾಯಿತು. ಕೆಲವೇ ಕ್ಷಣಗಳಲ್ಲಿ ಎರಡನೇ ಸ್ಫೋಟ. ಭಾರವಾದ ಮುಚ್ಚಳ ಗಾಳಿಗೆ ಹಾರಿತು. ಇದಾದ ನಂತರ ಆರಂಭವಾಯಿತು ಕಾಣದ ಶತ್ರುವಿನ ವಿರುದ್ಧದ ಹೋರಾಟ. ಆ ಶತ್ರು ವಿಕಿರಣ. ಮೊದಲು ಸೋವಿಯತ್ ಸರ್ಕಾರ ಈ ಘಟನೆಯನ್ನು ಜಗತ್ತಿನಿಂದ ಮುಚ್ಚಿಡಲು ಪ್ರಯತ್ನಿಸಿತು. ಆದರೆ ವಿಕಿರಣಕ್ಕೆ ಗಡಿಗಳಿಲ್ಲ. ಗಾಳಿಯಲ್ಲಿ ಹರಡಿದ ಕಿರಣಗಳು ಸ್ವೀಡನ್ ತಲುಪಿದವು. ಅಲ್ಲಿನ ವಿಜ್ಞಾನಿಗಳು ಅಪಾಯಕಾರಿ ಮಟ್ಟದ ವಿಕಿರಣ ಪತ್ತೆ ಹಚ್ಚಿದರು. ಸತ್ಯ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಇನ್ನೊಂದು ಭೀಕರ ಅಪಾಯ ಕಾಯುತ್ತಿತ್ತು. ಕರಗಿದ ರಿಯಾಕ್ಟರ್ ಕೋರ್ ಅದರ ಕೆಳಗಿನ ನೀರಿನ ಟ್ಯಾಂಕಿಗೆ ಬೀಳುವ ಸ್ಥಿತಿಯಲ್ಲಿತ್ತು. ಅದು ಸಂಭವಿಸಿದ್ದರೆ ಭಾರೀ ಉಷ್ಣ ಸ್ಫೋಟದಿಂದ ಯುರೋಪಿನ ದೊಡ್ಡ ಭಾಗ ಶತಮಾನಗಳ ಕಾಲ ವಾಸಕ್ಕೆ ಅಯೋಗ್ಯವಾಗಿ ಬಿಟ್ಟಿತ್ತು. ಆ ಕ್ಷಣದಲ್ಲಿ ಮೂವರು ಇಂಜಿನಿಯರ್ಗಳು ಮುಂದೆ ಬಂದರು. ಮರಣಾಂತಿಕ ವಿಕಿರಣ ತುಂಬಿದ ನೀರಿನೊಳಗೆ ಇಳಿದು ವಾಲ್ವ್ ತೆರೆಯುವ ಸಾಹಸ ಮಾಡಿದರು. ಅವರ ಧೈರ್ಯದಿಂದ ಮತ್ತೊಂದು ಮಹಾದುರಂತ ತಪ್ಪಿತು. ನಂತರ ಆರಂಭವಾಯಿತು ಸ್ವಚ್ಛತಾ ಕಾರ್ಯ. ಲಿಕ್ವಿಡೇಟರ್ಸ್ ಎಂದು ಕರೆಯಲ್ಪಟ್ಟ ಸುಮಾರು 2 ಲಕ್ಷ ಜನರನ್ನು ಕ್ಲೀನಪ್ ಕಾರ್ಯಕ್ಕೆ ಕಳುಹಿಸಲಾಯಿತು. ಮೊದಲು ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ ಸೇರಿದಂತೆ ಅನೇಕರು ಹೆಚ್ಚಿನ ವಿಕಿರಣಕ್ಕೆ ತುತ್ತಾಗಿ ಪ್ರಾಣ ಕಳೆದುಕೊಂಡರು. ಆರ್ಥಿಕವಾಗಿ ಈ ದುರಂತ ಸೋವಿಯತ್ ಯೂನಿಯನ್ಗೆ ಭಾರೀ ಹೊಡೆತ ನೀಡಿತು. ಸ್ವಚ್ಛತೆ, ಸ್ಥಳಾಂತರ, ಆರೋಗ್ಯ ಸೇವೆ ಸೇರಿ ಸುಮಾರು $235 ಬಿಲಿಯನ್ ನಷ್ಟವಾಯಿತು. ಹಲವರ ಅಭಿಪ್ರಾಯದಲ್ಲಿ ಇದು ಸೋವಿಯತ್ ಯೂನಿಯನ್ನ ಪತನಕ್ಕೂ ಕಾರಣಗಳಲ್ಲಿ ಒಂದಾಗಿದೆ. ಆರೋಗ್ಯದ ದೃಷ್ಟಿಯಿಂದ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಸಾವಿರಾರು ಥೈರಾಯ್ಡ್ ಕ್ಯಾನ್ಸರ್ ಪ್ರಕರಣಗಳು ಕಂಡುಬಂದವು. ಮುಖ್ಯ ಕಾರಣ ವಿಕಿರಣಶೀಲ ಅಯೋಡಿನ್ ಮಿಶ್ರಿತ ಹಾಲು. ಆದರೆ ಒಂದು ಆಶ್ಚರ್ಯಕರ ಸಂಗತಿಯಿದೆ. ಇಂದು ಮಾನವರು ಪ್ರವೇಶಿಸದ 30 ಕಿಲೋಮೀಟರ್ ನಿರ್ಬಂಧಿತ ಝೋನ್ ಪ್ರಕೃತಿಯ ಆಶ್ರಯವಾಗಿ ಬಿಟ್ಟಿದೆ. ತೋಳಗಳು, ಕರಡಿಗಳು ಮತ್ತು ಅನೇಕ ಕಾಡು ಪ್ರಾಣಿಗಳು ಅಲ್ಲಿ ಸ್ವಚ್ಛಂದವಾಗಿ ಬದುಕುತ್ತಿವೆ. ಪ್ರಕೃತಿ ತನ್ನ ಜಾಗವನ್ನು ಮರಳಿ ಪಡೆದಿದೆ. ಕೊನೆಗೆ, Chernobyl ಕೇವಲ ಒಂದು ತಾಂತ್ರಿಕ ವೈಫಲ್ಯವಲ್ಲ. ಅದು ವಿನ್ಯಾಸದ ದೋಷ, ಮಾನವ ಅಹಂಕಾರ ಮತ್ತು ನಿರ್ಲಕ್ಷ್ಯದ ಸರಮಾಲೆ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಇಂತಹ ದುರಂತಗಳು ಮತ್ತೆ ನಡೆಯದಂತೆ ನಾವು ಕಲಿಯಬೇಕಾದ ಪಾಠವೇನು? ಅದು ಇನ್ನೂ ನಮ್ಮ ಮುಂದೆ ನಿಂತಿರುವ ದೊಡ್ಡ ಪ್ರಶ್ನೆ.